ಮಹಾರಾಷ್ಟ್ರ ರಾಜಕಾರಣದ ಪ್ರಭಾವಿ ಶಕ್ತಿ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರ ಸಾವಿನ ಸುದ್ದಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಬಾರಾಮತಿಯಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ತೆರಳಿದ್ದ ವೇಳೆ ಸಂಭವಿಸಿದ ಭೀಕರ ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ಸೇರಿದಂತೆ ಐವರು ಮೃತಪಟ್ಟಿದ್ದಾರೆ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಇಂತಹ ವೈಮಾನಿಕ ದುರಂತಗಳು ಅನೇಕ ಪ್ರಭಾವಿ ನಾಯಕರನ್ನ ಇಲ್ಲದಂತೆ ಮಾಡಿವೆ. ಈ ಹಿಂದೆ ವಿಮಾನ ಮತ್ತು ಹೆಲಿಕಾಪ್ಟರ್ ಅಪಘಾತಗಳಲ್ಲಿ ಸಾವನ್ನಪ್ಪಿದ ಪ್ರಮುಖರ ಮಾಹಿತಿ ಇಲ್ಲಿದೆ. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ 2025ರ ಜೂನ್ 12ರಂದು ಲಂಡನ್ಗೆ ತೆರಳುತ್ತಾ ಇದ್ದಾಗ ಅಹಮದಾಬಾದ್ನಲ್ಲಿ ನಡೆದ ಏರ್ ಇಂಡಿಯಾ ವಿಮಾನ ಅಪಘಾತದಲ್ಲಿ ನಿಧನರಾದರು. ವಿಮಾನ ನಿಲ್ದಾಣದಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ ಪತನಗೊಂಡ ವಿಮಾನದಲ್ಲಿ ರೂಪಾನಿ ಸಮೇತ 241 ಮಂದಿ ಸಾವನ್ನಪ್ಪಿದ್ರು. ಭಾರತದ ಮೊದಲ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಜನರಲ್ ಬಿಪಿನ್ ರಾವತ್ ಅವರು 2021ರ ಡಿಸೆಂಬರ್ 8ರಂದು ತಮಿಳುನಾಡಿನ ಕೂನೂರಿನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ನಿಧನರಾದರು. ಅವರ ಪತ್ನಿ ಮತ್ತು ಇತರ 11 ಮಂದಿ ಈ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಐಎಎಸ್ ತನಿಖೆಯ ಸಂದರ್ಭದಲ್ಲಿ ಮೋಡದ ಹೊದಿಕೆಗೆ ಸಂಬಂಧಿಸಿ ಪ್ರದೇಶವನ್ನು ಗುರುತಿಸೋಕೆ ಸಾಧ್ಯವಾಗದ ಮಾನವ ದೋಷದಿಂದ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಯಿತು. ಅರುಣಾಚಲ ಪ್ರದೇಶದ ಮುಖ್ಯಮಂತ್ರಿ ದೋರ್ಜಿ ಖಂಡು ಮತ್ತು ಇತರ ನಾಲ್ವರು 2011ರ ಏಪ್ರಿಲ್ 30ರಂದು ತವಾಂಗ್ನಿಂದ ಇಟಾ ನಗರಕ್ಕೆ ಸಾಗ್ತಾ ಇದ್ದ ವೇಳೆ ಹೆಲಿಕಾಪ್ಟರ್ ಅಪಘಾತಕ್ಕೀಡಾಗಿತ್ತು. ರಾಜ್ಯದ ಪಶ್ಚಿಮ ಕಾಮೆಂಗ್ ಜಿಲ್ಲೆಯಲ್ಲಿ ನಡೆದ ಅಪಘಾತದಲ್ಲಿ ದೋರ್ಜಿ ಖಂಡು ಸಾವನ್ನಪ್ಪಿದ್ರು. ವೈಎಸ್ಆರ್ ಅಂತಾನೆ ಖ್ಯಾತಿ ಗಳಿಸಿದ್ದ ಆಂಧ್ರಪ್ರದೇಶದ ಆಗಿನ ಮುಖ್ಯಮಂತ್ರಿ ವೈಎಸ್ ರಾಜಶೇಖರ್ ರೆಡ್ಡಿ 2009ರ ಸೆಪ್ಟೆಂಬರ್ 2ರಂದು ನಿಧನರಾದರು. ಅವರು ಪ್ರಯಾಣಿಸ್ತಾ ಇದ್ದ ಬೆಲ್ 430 ಹೆಲಿಕಾಪ್ಟರ್ ಹವಾಮಾನ ವೈಪರೀತ್ಯದಿಂದಾಗಿ ದಟ್ಟ ನಲ್ಲಮಲ ಕಾಡಿನಲ್ಲಿ ಅಪಘಾತಕ್ಕೀಡಾದ ಕಾರಣ ಅವರು ಸಾವನ್ನಪ್ಪಿದ್ರು. ಕೈಗಾರಿಕಾ ಮತ್ತು ಹರಿಯಾಣದ ಸಚಿವ ಓಂ ಪ್ರಕಾಶ್ ಜಿಂದಾಲ್ 2005ರಲ್ಲಿ ಕೃಷಿ ಸಚಿವ ಸುರೇಂದರ್ ಸಿಂಗ್ ಅವರೊಂದಿಗೆ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣ ಮಾಡ್ತಿದ್ದಾಗ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ದಿಲ್ಲಿಯಿಂದ ಚಂಡೀಗಢಕ್ಕೆ ತೆರಳುತ್ತಾ ಇದ್ದಾಗ ಅವರ ಹೆಲಿಕಾಪ್ಟರ್ ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿ ಅಪಘಾತಕ್ಕೀಡಾಗಿತ್ತು. ದಕ್ಷಿಣ ಭಾರತದ ಪ್ರಸಿದ್ಧ ನಟಿ ಸೌಂದರ್ಯ 2004ರ ಏಪ್ರಿಲ್ 17ರಂದು ರಾಜಕೀಯ ಪ್ರಚಾರಕ್ಕೆ ಅಂತ ಬೆಂಗಳೂರಿನಿಂದ ಕರೀಂ ನಗರಕ್ಕೆ ತನ್ನ ಸಹೋದರನೊಂದಿಗೆ ಪ್ರಯಾಣ ಮಾಡ್ತಿದ್ದಾಗ ಅಪಘಾತ ಸಂಭವಿಸಿತ್ತು. ಮೇಘಾಲಯದ ಗ್ರಾಮೀಣಾಭಿವೃದ್ಧಿ ಸಚಿವ ಸಿಪ್ರಿಯಾನ್ ಸಂಗ್ಮಾ 2004ರ ಸೆಪ್ಟೆಂಬರ್ 22ರಂದು ಗುವಾಹಟಿಯಿಂದ ಶಿಲ್ಲಾಂಗ್ಗೆ ಪವನ್ ಹನ್ಸ್ ಹೆಲಿಕಾಪ್ಟರ್ನಲ್ಲಿ ಹೋಗ್ತಿದ್ದಾಗ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಸಂಗ್ಮಾ ಜೊತೆಗಿದ್ದ ಇತರ 9 ಮಂದಿ ಕೂಡ ಈ ಅಪಘಾತದಲ್ಲಿ ಮೃತಪಟ್ಟಿದ್ರು. ಲೋಕಸಭೆಯ ಸ್ಪೀಕರ್ ಮತ್ತು ತೆಲುಗುದೇಶಂ ಪಕ್ಷದ ನಾಯಕ ಜಿಎಂಸಿ ಬಾಲಯೋಗಿ 2003ರ ಮಾರ್ಚ್ 3ರಂದು ಆಂಧ್ರಪ್ರದೇಶದ ಕೃಷ್ಣಾ ಜಿಲ್ಲೆಯಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಮೃತಪಟ್ಟಿದ್ರು. ಅವರ ಹೆಲಿಕಾಪ್ಟರ್ ಕೈಕಲೂರು ಬಳಿ ಕೊಳಕ್ಕೆ ಅಪ್ಪಳಿಸಿ ದುರ್ಘಟನೆ ಸಂಭವಿಸಿತ್ತು. ಹಿರಿಯ ಕಾಂಗ್ರೆಸ್ ನಾಯಕ ಮತ್ತು ಮಾಜಿ ನಾಗರಿಕ ವಿಮಾನಯಾನ ಸಚಿವ ಮಾಧವರಾವ್ ಸಿಂಧ್ಯಾ 2001ರ ಸೆಪ್ಟೆಂಬರ್ 30ರಂದು ಕಾನ್ಪುರದಲ್ಲಿ ರಾಜಕೀಯ ರ್ಯಾಲಿಯೊಂದರಲ್ಲಿ ಭಾಗವಹಿಸೋಕೆ ಹೋಗುವಾಗ ಕೆಟ್ಟ ಹವಾಮಾನದಿಂದ ಮೈನ್ಪುರಿ ಬಳಿ ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ತಮಿಳುನಾಡಿನ ರಾಜಕಾರಣಿ ಮತ್ತು ಡಿಎಂಕೆ ಸಂಸದ ಮತ್ತು ರಕ್ಷಣಾ ರಾಜ್ಯ ಸಚಿವರಾಗಿದ್ದ ಎನ್ವಿಎನ್ ಸೋಮು ಅವರು 1997ರ ನವೆಂಬರ್ 14ರಂದು ಅರುಣಾಚಲ ಪ್ರದೇಶದಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ನಿಧನರಾದರು. ಕಾಂಗ್ರೆಸ್ ನಾಯಕ ಮತ್ತು ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರ ಪುತ್ರ ಸಂಜಯ್ ಗಾಂಧಿ 1980ರ ಜೂನ್ 23ರಂದು ಸಫ್ದರ್ಜಂಗ್ ವಿಮಾನ ನಿಲ್ದಾಣದ ಬಳಿ ದಿಲ್ಲಿ ಫ್ಲೈಯಿಂಗ್ ಕ್ಲಬ್ ವಿಮಾನದಲ್ಲಿ ನಡೆದ ವಿಮಾನ ದುರಂತದಲ್ಲಿ ಬಲಿಯಾಗಿದ್ರು. ಸುರೇಂದ್ರ ಮೋಹನ್ ಕುಮಾರಮಂಗಲಂ ಕಮ್ಯುನಿಸ್ಟ್ ಸಿದ್ಧಾಂತ ಮತ್ತು ಕಲ್ಲಿದ್ದಲು ಉದ್ಯಮದ ರಾಷ್ಟ್ರೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. 1973ರಲ್ಲಿ ಹೊಸದಿಲ್ಲಿಯಲ್ಲಿ ಇಂಡಿಯನ್ ಏರ್ಲೈನ್ಸ್ ವಿಮಾನ 440ದ ಅಪಘಾತದಲ್ಲಿ ಅವರು ಸಾವನ್ನಪ್ಪಿದ್ರು. ಎರಡನೇ ಮಹಾಯುದ್ಧ ಜಪಾನ್ ಶರಣಾಗತಿಯೊಂದಿಗೆ ಕೊನೆಗೊಂಡ ಕೆಲವು ದಿನಗಳ ನಂತರ ಆಗ್ನೇಯ ಏಷ್ಯಾದಿಂದ ಪಲಾಯನ ಮಾಡುವಾಗ ವಿಮಾನ ಅಪಘಾತದ ಪರಿಣಾಮವಾಗಿ 1945ರ ಆಗಸ್ಟ್ 18ರಂದು ಸುಭಾಷ್ ಚಂದ್ರ ಬೋಸ್ ತೈವಾನ್ನ ಜಪಾನಿಯ ಆಸ್ಪತ್ರೆಯಲ್ಲಿ ಸುಟ್ಟ ಗಾಯಗಳಿಂದ ನಿಧನರಾದ್ರು ಅಂತ ವರದಿಯಾಗಿದೆ. ಒಂದ್ ಕಡೆ ಇಷ್ಟೊಂದು ಸಾವು ನೋವುಗಳಾದ್ರೆ ಮತ್ತೊಂದು ಕಡೆ ಸಾವಿನ ದವಡೆಯಿಂದ ಪಾರಾಗಿ ಬಂದ ಜನನಾಯಕರು ಇದ್ದಾರೆ. ಹಲವು ನಾಯಕರು ಇಂತಹ ಭೀಕರ ಅಪಘಾತಗಳಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ 1977ರ ನವೆಂಬರ್ನಲ್ಲಿ ವಿಶೇಷ ವಿಮಾನ ಅಪಘಾತ ಆದಾಗ ಅದೃಷ್ಟವಶಾತ್ ಬದುಕುಳಿದಿದ್ರು. ಕಾಂಗ್ರೆಸ್ ನಾಯಕರಾದ ಅಹಮದ್ ಪಟೇಲ್ ಮತ್ತು ಕೇಂದ್ರ ಸಚಿವರಾಗಿದ್ದ ಪೃಥ್ವಿರಾಜ್ ಚೌಹಾಣ್ ಮತ್ತು ಕುಮಾರಿ ಸೆಲ್ಜಾ 2004ರಲ್ಲಿ ಗುಜರಾತ್ನಲ್ಲಿ ವೈಮಾನಿಕ ಅಪಘಾತದಿಂದ ಪಾರಾಗಿದ್ರು. 10 ವರ್ಷಗಳ ಹಿಂದೆ ಆಗಿನ ಪಂಜಾಬ್ ಮುಖ್ಯಮಂತ್ರಿ ಅಮರೀಂದರ್ ಸಿಂಗ್ ಮತ್ತು ಸಚಿವ ಪ್ರತಾಪ್ ಸಿಂಗ್ ಬಜ್ವಾ ಹೆಲಿಕಾಪ್ಟರ್ ಅಪಘಾತದಲ್ಲಿ ಪಾರಾಗಿದ್ರು. ಪಂಜಾಬ್ನ ಮಾಜಿ ಉಪಮುಖ್ಯಮಂತ್ರಿ ಸುಖಬೀರ್ ಸಿಂಗ್ ಬಾದಲ್ ಅವರ ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶ ಮಾಡಿದಾಗ ಬದುಕುಳಿದಿದ್ರು. ಬಿಜೆಪಿ ಅಧ್ಯಕ್ಷರಾಗಿದ್ದಾಗ ರಾಜನಾಥ್ ಸಿಂಗ್ ಮತ್ತು ಆಗಿನ ಬಿಜೆಪಿ ಉಪಾಧ್ಯಕ್ಷ ಮುಖ್ತಾರ್ ಅಬ್ಬಾಸ್ ನಖ್ವಿ ಅವರೂ ಕೂಡ ಉತ್ತರ ಪ್ರದೇಶದ ರಾಂಪುರಕ್ಕೆ ಪ್ರಯಾಣ ಮಾಡ್ತಿದ್ದಾಗ ವೈಮಾನಿಕ ಅಪಘಾತದಲ್ಲಿ ಪಾರಾಗಿದ್ರು. 2001ರಲ್ಲಿ ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರ ಹೆಲಿಕಾಪ್ಟರ್ ಚುರು ಜಿಲ್ಲೆಯಲ್ಲಿ ಮರಕ್ಕೆ ಡಿಕ್ಕಿ ಹೊಡೆದ್ರು ಗೆಹ್ಲೋಟ್ ಅವರು ಪಾರಾಗಿದ್ರು. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ 2-3 ಬಾರಿ ವೈಮಾನಿಕ ದುರಂತದಿಂದ ಪಾರಾಗಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಯುಜಿಸಿ 2026ರ ಸಮಾನತೆ ನಿಯಮಗಳಿಗೆ ಸುಪ್ರೀಂ ತಡೆ. ಈ ಬೆಳವಣಿಗೆ ಹಿಂದಿರುವ ರಾಜಕೀಯ ಏನು? ಭಾರತದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯವನ್ನು ತೊಡೆದು ಹಾಕುವ ಉದ್ದೇಶದಿಂದ ಹೊರತರಲಾದ ಯುಜಿಸಿ ಈಕ್ವಿಟಿ ನಿಯಮಗಳು 2026 ಈಗ ಕಾನೂನು ಸಂಘರ್ಷಕ್ಕೆ ಸಿಲುಕಿದೆ. ನಾವು ಜಾತಿರಹಿತ ಸಮಾಜವನ್ನ ನಿರ್ಮಿಸುವತ್ತ ಸಾಗ್ತಾ ಇದ್ದೀವಾ ಅಥವಾ ಮತ್ತೆ ಹಿಮ್ಮುಖವಾಗಿ ಚಲಿಸ್ತಾ ಇದ್ದೀವಾ ಅಂತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರ ಈ ಪ್ರಶ್ನೆ ಇಡೀ ದೇಶದ ಗಮನ ಸೆಳೆದಿದೆ. ಉದಾತ್ತ ಉದ್ದೇಶದಿಂದ ರೂಪಿಸಲಾದ ನಿಯಮಗಳು ಸಮಾಜವನ್ನ ಒಡೆಯುವ ಆಯುಧಗಳಾಗಬಾರದು ಎಂಬ ನ್ಯಾಯಾಲಯದ ಕಳಕಳಿ ಈಗ ದೊಡ್ಡ ಚರ್ಚೆಗೆ ನಾಂದಿ ಹಾಡಿದೆ. ಏನಿದು ವಿವಾದ?
2012ರ ಯುಜಿಸಿ ನಿಯಮಗಳ ಬದಲಿಗೆ ಜನವರಿ 2026ರಲ್ಲಿ ಯುಜಿಸಿ ಹೊಸ ನಿಯಮಗಳನ್ನು ಜಾರಿಗೆ ತಂದಿದ್ದು, ಇದರ ಮುಖ್ಯ ಉದ್ದೇಶ ಅಂದ್ರೆ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವಿದ್ಯಾರ್ಥಿಗಳಿಗೆ ಕ್ಯಾಂಪಸ್ಗಳಲ್ಲಿ ಆಗುವ ಕಿರುಕುಳವನ್ನು ತಡೆಯೋದು. ಅಂದ್ರೆ ಈ ನಿಯಮಗಳನ್ನು ಪ್ರಶ್ನಿಸಿ ಸಲ್ಲಿಕೆಯಾದ ಅರ್ಜಿಗಳು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಎತ್ತಿ ತೋರಿಸಿವೆ. ನಿಯಮ 3(1)(c) ಪ್ರಕಾರ ಜಾತಿ ತಾರತಮ್ಯ ಅಂದ್ರೆ ಕೇವಲ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಸಮುದಾಯದವರ ಮೇಲೆ ನಡೆಯುವ ದೌರ್ಜನ್ಯ ಅಂತ ವ್ಯಾಖ್ಯಾನಿಸಲಾಗಿದೆ. ಇದು ಸಾಮಾನ್ಯ ವರ್ಗದ ಅಂದ್ರೆ ಜನರಲ್ ಕೆಟಗರಿ ವಿದ್ಯಾರ್ಥಿಗಳಿಗೆ ರಕ್ಷಣೆ ನೀಡುವುದಿಲ್ಲ ಅನ್ನುವುದು ಅರ್ಜಿದಾರರ ವಾದ. ಈ ನಿಯಮಗಳಲ್ಲಿ ಸುಳ್ಳು ದೂರುಗಳನ್ನು ನೀಡುವವರ ವಿರುದ್ಧ ಯಾವುದೇ ದಂಡ ಅಥವಾ ಕ್ರಮದ ಉಲ್ಲೇಖ ಇಲ್ಲ. ಇದು ಶಿಕ್ಷಕರು ಮತ್ತು ಸಹಪಾಠಿಗಳ ವಿರುದ್ಧ ಹಗೆತನ ತೀರಿಸಿಕೊಳ್ಳಲು ಬಳಕೆಯಾಗುವ ಸಾಧ್ಯತೆ ಇದೆ ಎಂಬ ಆತಂಕ ವ್ಯಕ್ತವಾಗಿದೆ. ಜಾತಿ ಆಧಾರಿತ ಪ್ರತ್ಯೇಕ ಹಾಸ್ಟೆಲ್ಗಳು ಅಥವಾ ಸಮಿತಿಗಳ ರಚನೆ ವಿದ್ಯಾರ್ಥಿಗಳ ನಡುವೆ ಐಕ್ಯತೆಯ ಬದಲು ನಮ್ಮವರು ಪರರು ಎಂಬ ಭಾವನೆಯನ್ನ ಬಿತ್ತಬಹುದು ಅನ್ನೋದು ನ್ಯಾಯಾಲಯದ ಕಳಕಳಿ. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜೋಯ್ಮಾಲಾ ಬಾಗ್ಚಿಯವರ ಪೀಠ ಈ ನಿಯಮಗಳನ್ನು ತಡೆ ಹಿಡಿತಾ ಕೆಲವು ಮಹತ್ವದ ಅಂಶಗಳನ್ನು ಪ್ರಸ್ತಾಪಿಸಿದೆ. ನಿಯಮಗಳ ಭಾಷೆ ಅಸ್ಪಷ್ಟವಾಗಿದ್ದು ಇವುಗಳನ್ನು ದುರುಪಯೋಗಪಡಿಸಿಕೊಳ್ಳುವ ಸಾಧ್ಯತೆಗಳು ದಟ್ಟವಾಗಿವೆ. ಜಾತಿ ತಾರತಮ್ಯಕ್ಕೆ ಹೆಚ್ಚಿನ ಒತ್ತು ನೀಡಿರುವ ಈ ನಿಯಮಗಳು ಕ್ಯಾಂಪಸ್ಗಳಲ್ಲಿ ನಡೆಯುವ ಗಂಭೀರ ಸಮಸ್ಯೆಯಾದ ರ್ಯಾಗಿಂಗ್ ಅನ್ನ ಯಾಕೆ ಒಳಗೊಂಡಿಲ್ಲ ಅನ್ನೋ ಪ್ರಶ್ನೆಯನ್ನ ನ್ಯಾಯಾಲಯ ಕೇಳಿದೆ. ಶಿಕ್ಷಣ ಸಂಸ್ಥೆಗಳಲ್ಲಿ ನಾವು ಪ್ರತ್ಯೇಕತೆಯನ್ನ ಸೃಷ್ಟಿ ಮಾಡಿದ್ರೆ ಹೊರಗಿನ ಸಮಾಜದಲ್ಲಿ ವಿದ್ಯಾರ್ಥಿಗಳು ಹೇಗೆ ವರ್ತಿಸ್ತಾರೆ ಅಂತ ನ್ಯಾಯಾಲಯ ಆತಂಕ ವ್ಯಕ್ತಪಡಿಸಿದೆ. ಸದ್ಯಕ್ಕೆ 2026ರ ಹೊಸ ನಿಯಮಗಳಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದ್ದು, ಅಲ್ಲಿಯವರೆಗೆ 2012ರ ಹಳೆ ನಿಯಮಗಳೇ ಜಾರಿಯಲ್ಲಿರುತ್ತೆ ಅಂತ ಸ್ಪಷ್ಟಪಡಿಸಿದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ಯುಜಿಸಿಗೆ ನೋಟಿಸ್ ನೀಡಲಾಗಿದ್ದು, ಮಾರ್ಚ್ 19ನೇ ತಾರೀಕು ಮುಂದಿನ ವಿಚಾರಣೆ ನಿಗದಿಯಾಗಿದೆ. ಅಲ್ಲದೆ ಪರಿಣಿತ ಕಾನೂನು ತಜ್ಞರು ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಅರಿತವರನ್ನ ಒಳಗೊಂಡ ಸಮಿತಿಯ ಮೂಲಕ ಈ ನಿಯಮಗಳನ್ನು ಪುನರ್ ಪರಿಶೀಲಿಸುವಂತೆ ನ್ಯಾಯಾಲಯ ಸಲಹೆ ನೀಡಿದೆ. ಈ ಹೊಸ ಯುಜಿಸಿ ಕಾನೂನನ್ನ ಮೇಲ್ಜಾತಿಗಳು ತೀವ್ರವಾಗಿ ವಿರೋಧಿಸಿದ್ವು. ಇದು ಬ್ರಾಹ್ಮಣರನ್ನ ಟಾರ್ಗೆಟ್ ಮಾಡೋಕೆ ದುರುಪಯೋಗ ಆಗಲಿದೆ ಅಂತ ಆರೋಪ ಕೇಳಿ ಬಂದಿತ್ತು. ಬಿಜೆಪಿ ಬೆಂಬಲಿಗ ಮೇಲ್ಜಾತಿಗಳ ಸಂಘಟನೆಗಳು ಈ ಹೊಸ ಕಾನೂನಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಈ ಕಾನೂನಿಗೆ ತಡೆ ಬಿದ್ದಿದೆ. ಆದರೆ ತಡೆ ನೀಡುವಾಗ ಸುಪ್ರೀಂ ಕೋರ್ಟ್ ಮಾಡಿರುವ ಕೆಲವು ಉಲ್ಲೇಖಗಳ ಬಗ್ಗೆ ತೀವ್ರ ಆಕ್ಷೇಪಗಳು ಕೇಳಿಬಂದಿವೆ. ಈ ಹೊಸ ಕಾನೂನಿನಿಂದಲೇ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಗಟ್ಟಿಯಾಗತ್ತೆ ಎಂಬಂತೆ ಸುಪ್ರೀಂ ಕೋರ್ಟ್ ಹೇಳಿರೋದು ಹಲವರ ಹುಬ್ಬೇರಿಸಿದೆ. ಜಾತಿ ವ್ಯವಸ್ಥೆ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ಎಲ್ಲೆಡೆ ರಾರಾಜಿಸ್ತಾ ಇರುವಾಗ ಸುಪ್ರೀಂ ಕೋರ್ಟ್ ಈ ಹೊಸ ಕಾನೂನಿನಿಂದ ಜಾತಿ ವ್ಯವಸ್ಥೆ ಗಟ್ಟಿಯಾಗಲಿದೆ ಎಂಬ ಧಾಟಿಯಲ್ಲಿ ಮಾತನಾಡಿರುವುದು ಆಶ್ಚರ್ಯ ಮೂಡಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನು ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಮಹಾರಾಷ್ಟ್ರದ ದಾದಾ ಇಲ್ಲದ ಬಾರಾಮತಿ ಈಗ ಯಾರ್ ಪಾಲಾಗಲಿದೆ? ಅಜಿತ್ ಪವಾರ್ ಅವರ ಅನಿರೀಕ್ಷಿತ ಅಂತ್ಯ ದಶಕಗಳ ಕಾಲದ ಪವಾರ್ ಸಾಮ್ರಾಜ್ಯದ ಆಧಿಪತ್ಯಕ್ಕೆ ತೆರೆ ಎಳೆಯುತ್ತ? ಅಜಿತ್ ಪವಾರ್ ನಿರ್ಗಮನ ಅಲ್ಲೊಂದು ಹೊಸ ರಾಜಕೀಯ ಸಮೀಕರಣಕ್ಕೆ ನಾಂದಿ ಆಗ್ಲಿದೆಯಾ? ಪತ್ನಿ ಸುನೇತ್ರಾ ಪವಾರ್ ಅವರ ಮುಂದಿರುವಂತಹ ಆಯ್ಕೆಗಳೇನು? ಪತಿಯ ಅಗಲಿಕೆಯ ದುಃಖದ ನಡುವೆ ಅವರು ತಮ್ಮ ರಾಜಕೀಯ ಅಸ್ತಿತ್ವಕ್ಕಾಗಿ ಮತ್ತೆ ಶರದ್ ಪವಾರ್ ಅವರ ಆಶೀರ್ವಾದವನ್ನ ಪಡೆದು ಒಡೆದಿದ್ದಂತಹ ಎನ್ಸಿಪಿ ಕುಟುಂಬವನ್ನ ಒಂದು ಮಾಡಲಿದ್ದಾರಾ? ಬಾರಾಮತಿಯಲ್ಲಿ ಗಡಿಯಾರ ಸ್ತಬ್ಧ ಆಗತ್ತಾ ಅಥವಾ ತುತ್ತೂರಿಯ ಸದ್ದು ಜೋರಾಗತ್ತಾ? ಅಜಿತ್ ಪವಾರ್ ಅವರ 41 ಶಾಸಕರ ಬಣವು ಈಗ ಯಾರ ನೇತೃತ್ವದಲ್ಲಿ ಮುನ್ನಡೆಯಲಿದೆ? ಮಗ ಪಾರ್ಥ ಪವಾರ್ಗೂ ಅಥವಾ ಚಿಕ್ಕಪ್ಪ ಶರದ್ ಪವಾರ್ ಅವರ ಜೊತೆಗೂಡ್ಲಿದೆಯಾ? ರೋಹಿತ್ ಪವಾರ್ ವರ್ಸಸ್ ಪಾರ್ಥ ಪವಾರ್ ನಡಿಬಹುದಾ? ಪವಾರ್ ಪೀಳಿಗೆ ನಾಲ್ಕನೇ ತಲೆಮಾರಿನ ಅಸಲಿ ಉತ್ತರಾಧಿಕಾರಿ ಯಾರು? ಶರದ್ ಪವಾರ್ ಅವರ ಗರಡಿಯಲ್ಲಿ ಬೆಳೆದಂತಹ ರೋಹಿತ್ ಪವಾರ್ಗೆ ಅಜಿತ್ ಪವಾರ್ ಅವರ ಮರಣದ ನಂತರದ ಸನ್ನಿವೇಶವು ರಾಜಕೀಯವಾಗಿ ವರದಾನ ಆಗ್ಲಿದೆಯಾ? ಮಹಾರಾಷ್ಟ್ರ ರಾಜಕಾರಣದ ಭೀಷ್ಮ ಶರದ್ ಪವಾರ್ ಅವರ ನಿವೃತ್ತಿಯ ಕನಸು ಈಗ ಮರೀಚಿಕೆ ಆಗತ್ತಾ? ತಮ್ಮ ಅಚ್ಚುಮೆಚ್ಚಿನ ಶಿಷ್ಯ ಮತ್ತೆ ನಂತರದ ಪ್ರತಿಸ್ಪರ್ಧಿ ಅಜಿತ್ ಅಗಲಿಕೆಯ ನಂತರ ಇಡೀ ಕುಟುಂಬವನ್ನ ಒಗ್ಗೂಡಿಸೋದಿಕ್ಕೆ ಶರದ್ ಪವಾರ್ ಅವರು ತಮ್ಮ ನಿವೃತ್ತಿಯನ್ನ ಮುಂದೂಡಿ ಮತ್ತೆ ರಾಜಕೀಯಕ್ಕೆ ಇಳಿಯಲಿದ್ದಾರಾ? ಮಹಾರಾಷ್ಟ್ರದ ರಾಜಕೀಯ ಇತಿಹಾಸದಲ್ಲೇ ಬಾರಾಮತಿಯ ಪವಾರ್ ಕುಟುಂಬಕ್ಕೆ ಒಂದು ವಿಶಿಷ್ಟವಾದಂತಹ ಸ್ಥಾನ ಇದೆ. ಈ ಕುಟುಂಬದ ಪ್ರಭಾವಿ ನಾಯಕ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರ ಅನಿರೀಕ್ಷಿತ ಸಾವು ಇಡೀ ದೇಶವನ್ನೇ ದಿಗ್ಭ್ರಮೆಗೊಳಿಸಿದೆ. ಜನವರಿ 28, 2026ರ ಆ ಕಪ್ಪು ದಿನದಂದು ಮುಂಬೈನಿಂದ ಜಿಲ್ಲಾ ಪಂಚಾಯತ್ ಚುನಾವಣೆಗಳ ಪ್ರಚಾರಕ್ಕಾಗಿ ತಮ್ಮ ತವರು ಕ್ಷೇತ್ರ ಬಾರಾಮತಿಯತ್ತ ಪ್ರಯಾಣ ಬೆಳೆಸಿದಂತಹ ಅಜಿತ್ ಪವಾರ್ ಅವರು ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಅವರು ಪ್ರಯಾಣಿಸ್ತಾ ಇದ್ದಂತಹ ಲಿಯರ್ ಜೆಟ್ 45 XR chartered ವಿಮಾನವು ಬಾರಾಮತಿ ಏರ್ಫೀಲ್ಡ್ ನಲ್ಲಿ ಇಳಿಯುವಂತಹ ಕೆಲವೇ ಕ್ಷಣಗಳ ಮೊದಲು ತಾಂತ್ರಿಕ ದೋಷದಿಂದಾಗಿ ಪತನಗೊಂಡು ಬೆಂಕಿಗಾಹುತಿಯಾಯಿತು. ಈ ಒಂದು ಘಟನೆಯು ಮಹಾರಾಷ್ಟ್ರದ ರಾಜಕೀಯ ಭವಿಷ್ಯವನ್ನೇ ಬದಲಿಸಬಲ್ಲಂತಹ ಒಂದು ಮಹತ್ತರ ತಿರುವು ಅಂತಾನೆ ವಿಶ್ಲೇಷಿಸಲಾಗ್ತಾ ಇದೆ. ಅಜಿತ್ ಪವಾರ್ ಅವರಂತಹ ಪ್ರಭಾವಿ ನಾಯಕನ ನಿರ್ಗಮನದ ನಂತರ ಈಗ ಎಲ್ಲರ ಕಣ್ಣು ಪವಾರ್ ಕುಟುಂಬದ ಮುಂದಿನ ಹಾದಿಯ ಮೇಲಿದೆ. ವಿಭಜನೆಯಾಗಿದ್ದಂತಹ ಎನ್ಸಿಪಿ ಪಕ್ಷ ಮತ್ತು ಕುಟುಂಬ ಈಗ ಮತ್ತೆ ಶರದ್ ಪವಾರ್ ಅವರ ನೇತೃತ್ವದಲ್ಲಿ ಒಂದಾಗುತ್ತಾ ಅಥವಾ ಮತ್ತೊಂದು ರಾಜಕೀಯ ಸಂಘರ್ಷಕ್ಕೆ ನಾಂದಿ ಆಗ್ಲಿದೆ ಅನ್ನುವಂಥ ಒಂದು ಪ್ರಶ್ನೆಗಳು ಎಲ್ಲೆಡೆಗೂ ಎದ್ದಿವೆ. ಪವಾರ್ ಕುಟುಂಬದ ರಾಜಕೀಯ ಮತ್ತೆ ಸಾಮಾಜಿಕ ಹಿನ್ನೆಲೆಯನ್ನ ಗಮನಿಸಿದಾಗ ಈ ಕುಟುಂಬದ ರಾಜಕೀಯ ಶಕ್ತಿ 4 ತಲೆಮಾರುಗಳ ಹಿಂದೆನೆ ಭದ್ರವಾಗಿ ಬೇರೂರಿದೆ ಅನ್ನೋದು ಗೊತ್ತಾಗತ್ತೆ. ಪವಾರ್ ಸಾಮ್ರಾಜ್ಯದ ಅಡಿಪಾಯ ಹಾಕಿದವರು ಶರದ್ ಪವಾರ್ ಅವರ ತಾಯಿ ಶಾರದಾಬಾಯಿ ಪವಾರ್. ಅವರು ತಮ್ಮ ಕಾಲದ ಅತ್ಯಂತ ವಿದ್ಯಾವಂತ ಮತ್ತೆ ಪ್ರಗತಿಪರ ಮಹಿಳೆಯಾಗಿದ್ರು. ಪಶ್ಚಿಮ ಮಹಾರಾಷ್ಟ್ರದ ಸಾಮಾಜಿಕ ಬದಲಾವಣೆಯ ಕಾಲಘಟ್ಟದಲ್ಲಿ ರೈತರು, ಕಾರ್ಮಿಕರು ಮತ್ತೆ ತುಳಿತಕ್ಕೊಳಗಾದವರ ವರ್ಗದವರಿಗಾಗಿ ಧ್ವನಿ ಎತ್ತಿದಂತಹ ಶಾರದಾಬಾಯಿ ಅವರನ್ನ ಬಾರಾಮತಿಯ ಜನ ಇವತ್ತಿಗೂ ಕೂಡ ಬಾಯಿ ಅಂತ ಅತ್ಯಂತ ಗೌರವದಿಂದ ಸ್ಮರಿಸ್ತಾರೆ. ಅವರ ಪತಿ ಗೋವಿಂದರಾವ್ ಪವಾರ್ ಸತ್ಯಶೋಧಕ, ಸಮಾಜದ ಸಕ್ರಿಯ ಕಾರ್ಯಕರ್ತರಾಗಿದ್ರು.
ಈ ದಂಪತಿಗೆ ಒಟ್ಟು 11 ಮಕ್ಕಳು. ಅದರಲ್ಲಿ 7 ಜನ ಗಂಡು ಮಕ್ಕಳು. ವಸಂತರಾವ್, ಅಪ್ಪ ಸಾಹೇಬ್, ಅನಂತರಾವ್, ಮಾಧವರಾವ್, ಸೂರ್ಯಕಾಂತ್, ಶರದ್ ಮತ್ತೆ ಪ್ರತಾಪ್ ಪವಾರ್ ಅನ್ನುವಂತಹ ಈ 7 ಸಹೋದರರಲ್ಲಿ ಕೇವಲ ಶರದ್ ಪವಾರ್ ಮಾತ್ರನೇ ರಾಜಕೀಯಕ್ಕೆ ಪ್ರವೇಶ ಮಾಡ್ತಾರೆ. ಉಳಿದವರು ಕೃಷಿ, ಪತ್ರಿಕೋದ್ಯಮ ಮತ್ತೆ ಉದ್ದಿಮೆಗಳಲ್ಲಿ ಹೆಸರು ಮಾಡಿದ್ರು. ಅಜಿತ್ ಪವಾರ್ ಅವರ ತಂದೆ ಅನಂತರಾವ್ ಪವಾರ್ ಅವರು ರಾಜಕೀಯಕ್ಕಿಂತನೂ ಹೆಚ್ಚಾಗಿ ಚಿತ್ರರಂಗದಲ್ಲಿ ಆಸಕ್ತಿಯನ್ನ ಹೊಂದಿದ್ರು ಮತ್ತೆ ಮುಂಬೈನ ಪ್ರಸಿದ್ಧ ರಾಜ್ ಕಮಲ್ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ತಾ ಇದ್ರು. ಅಜಿತ್ ಪವಾರ್ ಅವರು ಚಿಕ್ಕ ವಯಸ್ಸಿನಲ್ಲಿನೇ ತಮ್ಮ ತಂದೆಯನ್ನ ಕಳೆದುಕೊಂಡಾಗ ಅವರಿಗೆ ಆಸರೆಯಾಗಿ ನಿಂತವರು ಚಿಕ್ಕಪ್ಪ ಶರದ್ ಪವಾರ್. ಅಜಿತ್ ಪವಾರ್ ಅವರ ರಾಜಕೀಯ ಜೀವನ ಆರಂಭ ಆಗಿದ್ದು ಶರದ್ ಪವಾರ್ ಅವರ ಮಾರ್ಗದರ್ಶನದಲ್ಲಿನೇ. 1991ರಲ್ಲಿ ಶರದ್ ಪವಾರ್ ಅವರು PV Narasimha Rao ಸರ್ಕಾರದಲ್ಲಿ ರಕ್ಷಣಾ ಸಚಿವರಾಗೋದಕ್ಕೆ ದೆಹಲಿಗೆ ತೆರಳಿದಾಗ ಅಜಿತ್ ಪವಾರ್ ಅವರು ತಮ್ಮ ಬಾರಾಮತಿ ಲೋಕಸಭಾ ಕ್ಷೇತ್ರವನ್ನ ಶರದ್ ಪವಾರ್ ಅವರಿಗಾಗಿ ಬಿಟ್ಕೊಟ್ಟಿದ್ರು. ನಂತರ ಶರದ್ ಪವಾರ್ ಅವರು ಲೋಕಸಭೆಗೆ ಆಯ್ಕೆಯಾದ್ರು. ಅಂದ್ರೆ ಶರದ್ ಪವಾರ್ ಅವರಿಗೆ ಸಂಸದರಾಗೋದಿಕ್ಕೆ ಸ್ಥಾನ ಬೇಕಾದಾಗ ಅಜಿತ್ ಪವಾರ್ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಬಾರಾಮತಿಯ ಶಾಸಕರಾದ್ರು. ಅವತ್ತಿನಿಂದ 2026ರವರೆಗೂ ಅಜಿತ್ ಪವಾರ್ ಬಾರಾಮತಿಯನ್ನ ತಮ್ಮ ಭದ್ರ ಕೋಟೆಯನ್ನಾಗಿ ಮಾಡ್ಕೊಂಡಿದ್ರು. ಶರದ್ ಪವಾರ್ ದೆಹಲಿ ಮತ್ತೆ ಮುಂಬೈ ಮಟ್ಟದಲ್ಲಿ ರಾಜತಾಂತ್ರಿಕ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ರೆ, ಅಜಿತ್ ಪವಾರ್ ಅವರು ಬಾರಾಮತಿಯ ನೆಲಮಟ್ಟದ ಕಾರ್ಯಕರ್ತರ ಜೊತೆಗೆ ನೇರ ಸಂಪರ್ಕವನ್ನ ಇರಿಸಿಕೊಂಡು ಪಕ್ಷವನ್ನ ಸಂಘಟಿಸ್ತಾ ಇದ್ರು. ಈ ಕಾರಣದಿಂದಾಗಿನೇ ಜನಸಾಮಾನ್ಯರಲ್ಲಿ ಶರದ್ ಪವಾರ್ ಅವರ ನಂತರ ಅಜಿತ್ ಪವಾರ್ ಅವರೇ ಅಸಲಿ ಉತ್ತರಾಧಿಕಾರಿ ಅನ್ನುವಂಥ ಒಂದು ಭಾವನೆ ಮೂಡಿತ್ತು. ಆದ್ರೆ 2023ರ ಜುಲೈ ತಿಂಗಳಲ್ಲಿ ಪವಾರ್ ಕುಟುಂಬ ಮತ್ತೆ NCP ಪಕ್ಷದಲ್ಲಿ ದೊಡ್ಡ ಬಿರುಕುಂಟಾಯಿತು. ಅಜಿತ್ ಪವಾರ್ ಅವರು ತಮ್ಮ ಚಿಕ್ಕಪ್ಪನ ವಿರುದ್ಧನೇ ಬಂಡೆದ್ದು ಬಹುತೇಕ ಶಾಸಕರೊಂದಿಗೆ ಮಹಾಯುತಿ ಸರ್ಕಾರವನ್ನ ಸೇರ್ಕೊಳ್ತಾರೆ. ಈ ಒಂದು ಸೀಳಿನಿಂದಾಗಿ ಪಕ್ಷದ ಮೂಲ ಚಿಹ್ನೆ ಆದಂತಹ ಗಡಿಯಾರ ಅಜಿತ್ ಪವಾರ್ ಅವರ ಪಾಲಾಯ್ತು. ಮತ್ತೆ ಶರದ್ ಪವಾರ್ ಅವರು NCP Sharad Chandra Pawar ಅನ್ನುವಂಥ ಒಂದು ಹೊಸ ಹೆಸರಿನೊಂದಿಗೆ ಗುರುತಿಸ್ಕೊಳ್ಬೇಕಾಯ್ತು. 2024ರ ಲೋಕಸಭೆ ಚುನಾವಣೆಯು ಈ ಒಂದು ಕಲಹವನ್ನ ಬೀದಿಗೆ ತಂದಿತ್ತು. ಬಾರಾಮತಿ ಲೋಕಸಭಾ ಕ್ಷೇತ್ರದಲ್ಲಿ ಶರದ್ ಪವಾರ್ ಅವರ ಪುತ್ರಿ ಸುಪ್ರಿಯಾ ಸುಳೆ ವಿರುದ್ಧ ಅಜಿತ್ ಪವಾರ್ ಅವರು ತಮ್ಮ ಪತ್ನಿ ಸುನೇತ್ರಾ ಪವಾರ್ ಅವರನ್ನ ಕಣಕ್ಕಿಳಿಸಿದ್ರು. ಇದು ಕೇವಲ ರಾಜಕೀಯ ಸಮರ ಆಗಿರದೇನೆ ನಾದಿನಿ ಮತ್ತೆ ಅತ್ತಿಗೆ ನಡುವಿನ ಒಂದು ಪ್ರತಿಷ್ಠೆಯ ಕದನವಾಗಿ ಮಾರ್ಪಟ್ಟಿತು. ಈ ಚುನಾವಣೆಯಲ್ಲಿ ಬಾರಾಮತಿಯ ಜನತೆ ಶರದ್ ಪವಾರ್ ಅವರಿಗೆ ನಿಷ್ಠೆಯನ್ನ ತೋರಿ ಸುಪ್ರಿಯಾ ಸುಳೆ ಅವರನ್ನ ಗೆಲ್ಲಿಸಿದ್ರು. ಈ ಸೋಲಿನ ನಂತರ ಅಜಿತ್ ಪವಾರ್ ಅವರು ಬಹಿರಂಗವಾಗಿಯೇ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದ್ರು ಮತ್ತೆ ತಮ್ಮ ಸಹೋದರಿಯ ವಿರುದ್ಧ ಪತ್ನಿಯನ್ನ ಕಣಕ್ಕಿಳಿಸಿದ್ದು ರಾಜಕೀಯವಾಗಿ ತಾವು ಮಾಡಿದಂತಹ ದೊಡ್ಡ ತಪ್ಪು ಅಂತ ಒಪ್ಕೊಂಡಿದ್ರು. ವಿಶ್ಲೇಷಕರ ಪ್ರಕಾರ ಶಿವಸೇನೆ ವಿಭಜನೆಗೂ NCP ವಿಭಜನೆಗೂ ಅಜಗಜಾಂತರ ಇದೆ. NCP ವಿಭಜನೆಯಾದ್ರೂ ಕೂಡ ಶರದ್ ಪವಾರ್ ಹಾಗೆ ಅಜಿತ್ ಪವಾರ್ ನಡುವೆ ವೈಮನಸ್ಸು ಕಂಡು ಬಂದಿರಲಿಲ್ಲ. ಕಾರ್ಯಕರ್ತರ ಮಟ್ಟದಲ್ಲೂ ಎರಡು NCPಗಳ ನಡುವೆ ಸಹಕಾರ ಕಂಡು ಬಂತು. ಅಂದ್ರೆ ಒಂದ್ ರೀತಿಯಲ್ಲಿ ಶರದ್ ಪವಾರ್ ಸ್ವತಃ ಒಂದು ಬಣವನ್ನ ಬಿಜೆಪಿ ಜೊತೆ ಕಳಿಸಿ ಇನ್ನೊಂದು ಬಣವನ್ನ ತಾನ್ ನಡೆಸಿದ ಹಾಗೆ ಮಾಡಿದ್ರು ಅನ್ನುವಂಥ ಮಾತು ಕೂಡ ಇದೆ. ಅಜಿತ್ ಪವಾರ್ ಅವರ ಮರಣದ ನಂತರದ ಒಂದು ರಾಜಕೀಯ ಸನ್ನಿವೇಶದಲ್ಲಿ ಸುನೇತ್ರಾ ಪವಾರ್ ಅವರ ಪಾತ್ರ ಅತ್ಯಂತ ಮಹತ್ವದಾಗಿದೆ.
ಸುನೇತ್ರ ಅವರು ತಮ್ಮದೇ ಆದಂತಹ ಸಮಾಜ ಸೇವೆಯ ಹಿನ್ನೆಲೆಯನ್ನ ಹೊಂದಿದ್ದಾರೆ. ಅಜಿತ್ ಪವಾರ್ ಅವರು ಬಾರಾಮತಿಯಲ್ಲಿ ಇಲ್ಲದಂತಹ ಸಂದರ್ಭದಲ್ಲಿ ಇಡೀ ಕ್ಷೇತ್ರದ ಜವಾಬ್ದಾರಿಯನ್ನ ಸುನೇತ್ರ ಅವರೇ ನಿರ್ವಹಿಸ್ತಾ ಇದ್ರು. ಈಗ ಅಜಿತ್ ಪವಾರ್ ಅವರ ನಿಧನದಿಂದಾಗಿ ಉಂಟಾಗಿರುವಂತಹ ಈ ಒಂದು ಶೂನ್ಯವನ್ನ ತುಂಬೋದಿಕ್ಕೆ ಸುನೇತ್ರ ಪವಾರ್ ಅವರು ಮತ್ತೆ ಶರದ್ ಪವಾರ್ ಅವರ ಜೊತೆಗೆ ಕೈ ಜೋಡಿಸ್ತಾರ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. ಯಾಕಂದ್ರೆ ಪವಾರ್ ಕುಟುಂಬದ ಬಹುತೇಕ ಸದಸ್ಯರು ಅಂದ್ರೆ ಅಜಿತ್ ಪವಾರ್ ಅವರ ಸ್ವಂತ ಸಹೋದರ ಶ್ರೀನಿವಾಸ್ ಪವಾರ್ ಕೂಡ ಶರದ್ ಪವಾರ್ ಅವರ ಪರವಾಗಿನೇ ನಿಂತಿದ್ರು. ಕೇವಲ ಅಜಿತ್ ಪವಾರ್ ಅವರ ಮಕ್ಕಳು ಮತ್ತೆ ಕೆಲವೇ ಆಪ್ತರು ಮಾತ್ರನೇ ಒಂದು ಬಣದಲ್ಲಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬ ಮತ್ತೆ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಸುನೇತ್ರ ಪವಾರ್ ಅವರು ದೊಡ್ಡ ಪವಾರ್ ಅಂತಂದ್ರೆ ಶರದ್ ಪವಾರ್ ಅವರ ಆಶೀರ್ವಾದವನ್ನ ಪಡೆಯುವಂತಹ ಸಾಧ್ಯತೆಗಳನ್ನ ತಳ್ಳಿ ಹಾಕೋ ಹಾಗಿಲ್ಲ. ಇನ್ನು ಮುಂದಿನ ತಲೆಮಾರಿನ ನಾಯಕತ್ವದ ವಿಷಯಕ್ಕೆ ಅಂತ ಬಂದ್ರೆ ಪವಾರ್ ಕುಟುಂಬದ ನಾಲ್ಕನೇ ತಲೆಮಾರಿನಲ್ಲಿ ಮೂವರು ಪ್ರಮುಖ ವ್ಯಕ್ತಿಗಳಿದ್ದಾರೆ. ರೋಹಿತ್ ಪವಾರ್, ಪಾರ್ಥ ಪವಾರ್ ಮತ್ತೆ ಯೋಗೇಂದ್ರ ಪವಾರ್. ರೋಹಿತ್ ಪವಾರ್ ಅವರು ಶರದ್ ಪವಾರ್ ಅವರ ಹಿರಿಯ ಸಹೋದರ ಅಪ್ಪ ಸಾಹೇಬ್ ಅವ್ರ ಮೊಮ್ಮಗ. ಅವರು ಈಗಾಗಲೇ ಶಾಸಕರಾಗಿ ಆಯ್ಕೆಯಾಗಿದ್ದು ಶರದ್ ಪವಾರ್ ಅವರ ನೆಚ್ಚಿನ ಶಿಷ್ಯರಾಗಿ ಅವ್ರು ಕಾಣ್ತಾ ಇದ್ದಾರೆ. ಅಜಿತ್ ಪವಾರ್ ಅವರು ಪಕ್ಷ ಬಿಟ್ಟಾಗ ಶರದ್ ಪವಾರ್ ಅವರ ಜೊತೆಗೆ ಗಟ್ಟಿಯಾಗಿ ನಿಂತವರು ರೋಹಿತ್. ಹಾಗೆ ಇನ್ನೊಂದ್ ಕಡೆಗೆ ಅಜಿತ್ ಪವಾರ್ ಅವರ ಪುತ್ರ ಪಾರ್ಥ ಪವಾರ್ 2019ರ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ ನಂತರ ರಾಜಕೀಯವಾಗಿ ಅವರು ಅಷ್ಟೊಂದು ಸಕ್ರಿಯವಾಗಿರ್ಲಿಲ್ಲ. ಅಜಿತ್ ಪವಾರ್ ಅವರ ಕಿರಿಯ ಪುತ್ರ ಜೈ ಪವಾರ್ ಹೆಚ್ಚಾಗಿ ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ಅಜಿತ್ ಪವಾರ್ ವಿರುದ್ಧ ಅವ್ರದೇ ಸೋದರಳಿಯ ಯೋಗೇಂದ್ರ ಪವಾರ್ ಸ್ಪರ್ಧೆ ಮಾಡಿ ಪೈಪೋಟಿಯನ್ನ ನೀಡಿದ್ರು. ಈ ಯುವ ನಾಯಕರಲ್ಲಿ ಅಜಿತ್ ಪವಾರ್ ಅವರ ಸ್ಥಾನವನ್ನ ತುಂಬಬಲ್ಲಂತಹ ಸಾಮರ್ಥ್ಯ ಯಾರಿಗಿದೆ ಅನ್ನೋದು ಮುಂಬರುವ ದಿನಗಳಲ್ಲಿ ನಿರ್ಧಾರ ಆಗಲಿದೆ. ಅಜಿತ್ ಪವಾರ್ ಅವರು ಕೇವಲ ಒಬ್ಬ ರಾಜಕಾರಣಿ ಆಗಿರದೇನೆ ಒಬ್ಬ ಉತ್ತಮ ಆಡಳಿತಗಾರರಾಗಿದ್ರು. ಬೆಳಿಗ್ಗೆ 7 ಗಂಟೆಗೆ ಕೆಲಸ ಆರಂಭಿಸ್ತಾ ಇದ್ದಂತಹ ಅವರ ಕಾರ್ಯವೈಖರಿ ಎಲ್ರಿಗೂ ಅಚ್ಚರಿಯನ್ನ ಉಂಟು ಮಾಡ್ತಾ ಇತ್ತು. ಅಜಿತ್ ಪವಾರ್ ಅವರು ಇಲ್ಲದ NCP ಬಣ ಈಗ ಅನಾಥ ಆದಾಗಿದೆ. ಆ ಬಣದಲ್ಲಿರುವಂತಹ ಶಾಸಕರು ತಮ್ಮ ಭವಿಷ್ಯದ ದೃಷ್ಟಿಯಿಂದ ಮತ್ತೆ ಶರದ್ ಪವಾರ್ ಅವರ ಶರಣು ಹೋಗುವಂತಹ ಸಾಧ್ಯತೆಗಳು ದಟ್ಟವಾಗಿವೆ. ಅಜಿತ್ ಪವಾರ್ ಅವರ ಸಾವಿನ ನಂತರ ಮಹಾರಾಷ್ಟ್ರದಲ್ಲಿ ಅನುಕಂಪದ ಅಲೆ ಕೂಡ ಕಾಣಿಸ್ಕೊಳ್ಬಹುದು. ಬಾರಾಮತಿಯ ಜನರು ಈ ಕಷ್ಟದ ಸಮಯದಲ್ಲಿ ಕುಟುಂಬ ಒಗ್ಗೂಡಬೇಕು ಅಂತ ಆಶಿಸ್ತಾ ಇದ್ದಾರೆ. ಶರದ್ ಪವಾರ್ ಅವರು ಕುಟುಂಬದ ಹಿರಿಯರಾಗಿ ಈಗ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ರಾಜಕೀಯ ಮಹತ್ವಾಕಾಂಕ್ಷೆಗಿಂತ ಹೆಚ್ಚಾಗಿ ಕುಟುಂಬದ ಏಕತೆ ಮತ್ತೆ ಪರಂಪರೆಯನ್ನ ಉಳಿಸೋದು ಅವ್ರ ಮುಂದಿರುವಂತಹ ದೊಡ್ಡ ಸವಾಲಾಗಿದೆ. ಅಜಿತ್ ಪವಾರ್ ಅವರ ಮಕ್ಕಳು ತಮ್ಮ ತಂದೆಗೆ ಇಷ್ಟ ಇಲ್ಲದಂತಹ ಸಿದ್ಧಾಂತಗಳೊಂದಿಗೆ ಮುಂದುವರಿತಾರೋ ಅಥವಾ ತಮ್ಮ ಮೂಲ ಮನೆಗೆ ಹಿಂದಿರುಗ್ತಾರೋ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅಜಿತ್ ಪವಾರ್ ಅವರ ರಾಜಕೀಯ ಜೀವನವು ಏರಿಳಿತಗಳಿಂದ ಕೂಡಿದಂತಹ ಒಂದು ರೋಚಕ ಕತೆ ಆಗಿದೆ. ಅಲ್ಲಿ ಬೇಕಾದಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಇದೆ. ಬಾರಾಮತಿಯಿಂದ ಆರಂಭ ಆಗಿ ಉಪಮುಖ್ಯಮಂತ್ರಿಯ ಪೀಠದವರೆಗಿನ ಅವ್ರ ಪಯಣದಲ್ಲಿ ಅವರು ಅನೇಕ ಸ್ನೇಹಿತರು ಮತ್ತೆ ವಿರೋಧಿಗಳನ್ನ ಸಂಪಾದಿಸಿದ್ರು. ಆದ್ರೆ ಅದು ಎಷ್ಟೇ ವಿರೋಧಾಭಾಸಗಳಿದ್ರೂ ಕೂಡ ಅಜಿತ್ ಪವಾರ್ ಅತ್ಯಂತ ಪ್ರಭಾವಿ ಹಾಗೂ ಜನಪ್ರಿಯ ನಾಯಕರಾಗಿದ್ರು ಅನ್ನೋದು ಎಲ್ಲರೂ ಒಪ್ಪುವಂತಹ ವಿಷಯ ಆಗಿತ್ತಿದು. ಅವರ ಅಗಲಿಕೆಯ ಈ ಕ್ಷಣದಲ್ಲಿ ವೈಮನಸ್ಸುಗಳನ್ನ ಮರೆತು ಬಿಟ್ಟು ಇಡೀ ಮಹಾರಾಷ್ಟ್ರ ಕಂಬನಿ ಮಿಡಿತಾ ಇದೆ.
ಅಜಿತ್ ಪವಾರ್ ಅವರ ಸಾವಿನಿಂದಾಗಿ ಪವಾರ್ ಸಾಮ್ರಾಜ್ಯದ ಒಂದು ಅಧ್ಯಾಯ ಮುಕ್ತಾಯಗೊಂಡಿದೆ. ಆದ್ರೆ ಶರದ್ ಪವಾರ್ ಅನ್ನುವಂಥ ಮಹಾ ಚಾಣಾಕ್ಷ ಇನ್ನೂ ಇರೋದ್ರಿಂದ ಅವರು ಈ ಒಂದು ಚದುರಂಗದ ಆಟದಲ್ಲಿ ಕುಟುಂಬವನ್ನ ಹೇಗೆ ಮುನ್ನಡೆಸ್ತಾರೆ ಅನ್ನೋದ್ರ ಮೇಲೆ ಮಹಾರಾಷ್ಟ್ರದ ಮುಂದಿನ ದಶಕದ ರಾಜಕಾರಣ ಅವಲಂಬಿತ ಆಗಿದೆ. ಸುನೇತ್ರ ಪವಾರ್ ಅವರ ಮುಂದಿನ ಹೆಜ್ಜೆ ಮತ್ತೆ ರೋಹಿತ್ ಪವಾರ್ ಅವರ ನಡೆಯು ಪವಾರ್ ಕುಟುಂಬದ ರಾಜಕೀಯ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ಬಾರಾಮತಿಯ ಮಣ್ಣಿನಲ್ಲಿ ಹುಟ್ಟಿದಂತಹ ಈ ರಾಜಕೀಯ ಸಂಘರ್ಷವು ಅಂತಿಮವಾಗಿ ಅದೇ ಮಣ್ಣಿನಲ್ಲಿ ಒಗ್ಗೂಡುವಿಕೆಯೊಂದಿಗೆ ಮುಂದುವರಿತಾ ಇದೆಯಾ ಅನ್ನೋದು ಕಾಲಾನೇ ನೀಡಬೇಕಾದಂಥ ಉತ್ತರ. ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ, ನಿಮ್ಗೇನ್ ಅನ್ಸುತ್ತೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾರೆ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಭಾರತ ಮತ್ತೆ ಯುರೋಪಿಯನ್ ಒಕ್ಕೂಟದ ನಡುವೆ ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದು ಭಾರತದ ಇತಿಹಾಸದಲ್ಲೇನೆ ಅತಿ ದೊಡ್ಡ ವ್ಯಾಪಾರ ಒಪ್ಪಂದ ಆಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಜಾಗತಿಕ ವ್ಯಾಪಾರ ಮತ್ತೆ ಸುಂಕ ಯುದ್ಧದ ಮಧ್ಯೆ ಸಹಿ ಮಾಡಲಾದಂತಹ ಈ ಒಂದು ಒಪ್ಪಂದವನ್ನ ಎಲ್ಲಾ ಒಪ್ಪಂದಗಳ ತಾಯಿ ಅಂತ ಕರೆಯಲಾಗಿದೆ. ಇದು ಟ್ರಂಪ್ ಸುಂಕಗಳಿಂದ ತೊಂದರೆಗೊಳಗಾದಂತಹ ಭಾರತೀಯ ರಫ್ತುದಾರರಿಗೆ ಹೊಸ ಚೈತನ್ಯ ತರಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಒಪ್ಪಂದ ಟ್ರಂಪ್ ಅವರ ಒತ್ತಡ ಮತ್ತೆ ವ್ಯಾಪಾರ ಯುದ್ಧದಿಂದಾಗಿ ಮಾಡಿದ್ದಲ್ಲ. 2 ದಶಕಗಳಿಂದ ಇದರ ತಯಾರಿ ನಡೆದಿತ್ತು. ಭಾರತ 2007ರಲ್ಲಿ ಒಪ್ಪಂದದ ಕುರಿತು ಮಾತುಕತೆಗಳನ್ನ ಪ್ರಾರಂಭ ಮಾಡಿತು. ನಂತರ ಮಾತುಕತೆಯನ್ನ ಸ್ಥಗಿತಗೊಳಿಸಲಾಯಿತು. 2022ರಲ್ಲಿ ಮಾತುಕತೆಯನ್ನ ಪುನರಾರಂಭಿಸಲಾಯಿತು. ಈಗ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಯುರೋಪಿಯನ್ ಒಕ್ಕೂಟದ ಉರ್ಸುಲಾ ಫಾಂಡರ್ ಲೇಯನ್ ಈ ಒಂದು ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದವನ್ನ ಅಂತಿಮಗೊಳಿಸಿದ್ದಾರೆ. ಈ ವ್ಯಾಪಾರ ವಲಯ ವಿಶ್ವದ GDP 25% ಅನ್ನ ಒಳಗೊಂಡಿರುತ್ತೆ. ಈ ಮುಕ್ತ ವ್ಯಾಪಾರ ಒಪ್ಪಂದದ ಮೂಲಕ ಯುರೋಪಿಯನ್ ರಾಷ್ಟ್ರಗಳು ಭಾರತದಂತ ಬೃಹತ್ ಮಾರುಕಟ್ಟೆಗೆ ಪ್ರವೇಶ ಪಡೆಯುತ್ತವೆ. 96%ಗಿಂತ ಹೆಚ್ಚು ಯುರೋಪಿನ ಸರಕುಗಳು ಸುಂಕ ಇಲ್ಲದೆ ಅಥವಾ ಕಡಿಮೆ ಸುಂಕದೊಂದಿಗೆ ಭಾರತದ ಮಾರುಕಟ್ಟೆಗೆ ಬರಲಿವೆ. ಇಲ್ಲಿಯವರೆಗೆ ಭಾರತ ಯಾವುದೇ ವ್ಯಾಪಾರ ಪಾಲುದಾರರಿಗೆ ಯುರೋಪಿಗೆ ನೀಡ್ತಾ ಇರುವಷ್ಟು ರಿಯಾಯಿತಿಗಳನ್ನ ನೀಡಿಲ್ಲ. ಯುರೋಪಿಯನ್ ಒಕ್ಕೂಟಕ್ಕೆ ಉಳಿತಾಯ ವಾರ್ಷಿಕವಾಗಿ 4 ಬಿಲಿಯನ್ ಯೂರೋಗಳಿಗಿಂತನೂ ಹೆಚ್ಚಾಗಿರುತ್ತೆ. ಮತ್ತೆ ಭಾರತಕ್ಕೆ ಯುರೋಪಿನ ರಫ್ತುಗಳು ಮುಂದಿನ 6-7 ವರ್ಷಗಳಲ್ಲಿ ಡಬಲ್ ಆಗುವಂತ ನಿರೀಕ್ಷೆ ಇದೆ. ಭಾರತ ಯುರೋಪಿಯನ್ ಮಾರುಕಟ್ಟೆಗಳಿಗೆ ನೇರ ಪ್ರವೇಶವನ್ನ ಪಡೆಯುತ್ತೆ. ಭಾರತೀಯ ರಫ್ತುಗಳಲ್ಲಿ 99% ರಷ್ಟು ಈಗ ಆದ್ಯತೆಯ ಪ್ರವೇಶವನ್ನ ಪಡೆಯುತ್ತವೆ. ಇದು ಸೂಕ್ಷ್ಮ, ಸಣ್ಣ ಮತ್ತೆ ಮಧ್ಯಮ ಉದ್ಯಮಗಳು ಮತ್ತೆ ಕಾರ್ಮಿಕ ತೀವ್ರ ವಲಯಗಳಿಗೆ ಭಾರಿ ಉತ್ತೇಜನವನ್ನ ನೀಡುತ್ತೆ. 27 ಯುರೋಪಿಯನ್ ರಾಷ್ಟ್ರಗಳ ಗುಂಪಾದಂತಹ ಯುರೋಪಿಯನ್ ಒಕ್ಕೂಟ ವಿಶ್ವದ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಇದು ಪ್ರಪಂಚದಾದ್ಯಂತ ನಡೆಯುವಂತಹ ಒಟ್ಟು ವ್ಯಾಪಾರದ ಮೂರನೇ ಒಂದು ಭಾಗವನ್ನ ಹೊಂದಿದೆ. ಹಾಗಾಗಿ ಪ್ರಯಾಣ ಮತ್ತೆ ಮಹತ್ವದ ದೃಷ್ಟಿಯಿಂದ ಇದು ಎಲ್ಲಾ ಒಪ್ಪಂದಗಳ ತಾಯಿ ಅನ್ನೋದ್ರಲ್ಲಿ ಯಾವುದೇ ಸಂದೇಹನೇ ಇಲ್ಲ.
ಹಾಗೆ ಮಾಧ್ಯಮಗಳಲ್ಲಿ ಬಿಂಬಿಸಲಾಗ್ತಾ ಇರುವಂತಹ ರೀತಿ ನಾಳೆಯಿಂದಾನೇ ಎಲ್ಲಾನು ಶುರು ಆಗ್ಬಿಡಲಿದೆ ಅನ್ನುವಂಥ ರೀತಿಯಲ್ಲಿದೆ. ಆದ್ರೆ ಈ ಘೋಷಣೆ ಕೇವಲ ಆರಂಭ, ಇದು ಕೇವಲ ಒಂದು ಒಪ್ಪಂದ. ದೀರ್ಘವಾದ ಕಾನೂನು ಪ್ರಕ್ರಿಯೆ ಪ್ರಾರಂಭ ಆಗ್ಬೇಕಾಗಿದೆ. ಅದರ ನಂತರ ಇದನ್ನ ಯುರೋಪಿಯನ್ ಯೂನಿಯನ್ ಸಂಸತ್ತು ಮತ್ತೆ ಭಾರತೀಯ ಸಂಸತ್ತಿನಲ್ಲಿ ಅಂಗೀಕರಿಸಬೇಕು. ಈ ಒಪ್ಪಂದ 2027ರೊಳಗೆ ಜಾರಿಯಾಗುವಂತ ಸಾಧ್ಯತೆ ಇಲ್ಲ. ಜಾರಿಯಾದ ನಂತರನೇ ಯಾರಿಗೆ ಪ್ರಯೋಜನ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ ಸಾಧ್ಯ ಆಗತ್ತೆ. ಹಾಗೆ ಈ ಒಪ್ಪಂದದ ಪ್ರಮುಖ ಅಂಶ ಏನು ಅಂತ ಅಂದ್ರೆ ಇದ್ರ ಹಿನ್ನೆಲೆಯಲ್ಲಿರುವಂತಹ ಭೌಗೋಳಿಕ ರಾಜಕೀಯ. ಯುರೋಪಿಯನ್ ಯೂನಿಯನ್ ಮತ್ತೆ ಭಾರತ ಎರಡು ಅಮೆರಿಕದ ಸಾಂಪ್ರದಾಯಿಕ ಮಿತ್ರ ರಾಷ್ಟ್ರಗಳಾಗಿವೆ. ಆದ್ರೆ ಟ್ರಂಪ್ ಎರಡನ್ನೂ ಬಿಡ್ಲಿಲ್ಲ ಮತ್ತೆ ಭಾರಿ ಸುಂಕಗಳನ್ನ ವಿಧಿಸಿದ್ರು. ಯುಇ ಟ್ರಂಪ್ ಅವರನ್ನ ಮನವೊಲಿಸುವಲ್ಲಿ ಮತ್ತೆ ಕೆಲವು ವಾರಗಳಲ್ಲಿ ಇತ್ಯರ್ಥಕ್ಕೆ ಬರುವಲ್ಲಿ ಯಶಸ್ವಿ ಆಯ್ತು. ಆದ್ರೆ ಭಾರತ ಮಾತ್ರ 50% ಸುಂಕದ ಹೊರೆಯನ್ನ ಎದುರಿಸ್ತಾ ಇದೆ. ಟ್ರಂಪ್ ವಿಶ್ವಾಸಾರ್ಹ ವ್ಯಕ್ತಿ ಅಲ್ಲ ಅಂತ ಯುಇಗೆ ಗೊತ್ತಿದೆ. ಅದಕ್ಕಾಗಿನೇ ಅದು ಈಗ ಭಾರತದಂತಹ ದೇಶದೊಂದಿಗೆ ವ್ಯವಹರಿಸೋದು ಉತ್ತಮ ಅಂತ ಭಾವಿಸಿದೆ. ಈ ಒಪ್ಪಂದದೊಂದಿಗೆ ಭಾರತ ತನ್ನ ಆಟೋ ವಲಯವನ್ನ ಕ್ರಮೇಣ ತೆರೆಯೋದಿಕ್ ಪ್ರಾರಂಭ ಮಾಡಿದೆ. ಯುರೋಪಿನಿಂದ ಬರುವಂತಹ ಪ್ರೀಮಿಯಂ ಕಾರುಗಳ ಮೇಲಿನ ಸುಂಕವನ್ನ ಈಗ ಹಂತ ಹಂತವಾಗಿ ಕಡಿತಗೊಳಿಸಲಾಗತ್ತೆ. ಹೆಚ್ಚುವರಿಯಾಗಿ European wine, olive oil, bread ಆಗಿರಬಹುದು, ಮಿಠಾಯಿ ಇತ್ಯಾದಿಗಳು ಭಾರಿ ಸುಂಕ ಕಡಿತ ಕಾಣಲಿವೆ. ಭಾರತ ಈಗ ತನ್ನ ನಿಲುವನ್ನ ಮೃದುಗೊಳಿಸೋದಿಕ್ ಪ್ರಾರಂಭ ಮಾಡಿದೆ. ಟ್ರಂಪ್ ಇತ್ತೀಚೆಗೆ ಗ್ರೀನ್ಲ್ಯಾಂಡ್ ಕಾರಣಕ್ಕೆ ಯುರೋಪಿಯನ್ ರಾಷ್ಟ್ರಗಳಿಗೆ ಸುಂಕ ಬೆದರಿಕೆಯನ್ನ ಹಾಕಿದ್ರು. ಹಾಗಾಗಿ ಯುರೋಪಿಯನ್ ರಾಷ್ಟ್ರಗಳು ಈಗ ಭಾರತೀಯ ಉತ್ಪನ್ನಗಳಿಗೆ ತಮ್ಮ ಮಾರುಕಟ್ಟೆಯನ್ನು ತೆರೆಯೋದಕ್ಕೆ ಸಿದ್ಧವಾಗಿವೆ. ಅಮೆರಿಕದ ಮೇಲಿನ ಅವಲಂಬನೆ ಕಡಿಮೆ ಮಾಡುವಂತಹ ಒಂದು ಅಗತ್ಯವನ್ನ ಎರಡು ಮನವರಿಕೆ ಮಾಡಿಕೊಂಡಿವೆ. ಅಲ್ಲದೆ ಚೀನಾ ಎರಡಕ್ಕೂ ಕೂಡ ವಿಶ್ವಾಸಾರ್ಹ ದೀರ್ಘಕಾಲೀನ ಪಾಲುದಾರನಾಗಿರ್ಲಿಲ್ಲ. ಅದಕ್ಕಾಗಿನೇ ಯುರೋಪಿಯನ್ ಯೂನಿಯನ್ ಮತ್ತೆ ಭಾರತ ಒಟ್ಟಿಗೆ ಬರೋದಕ್ಕೆ ನಿರ್ಧಾರ ಮಾಡೋದಕ್ಕೆ ಮತ್ತೆ 2 ದಶಕಗಳಿಂದ ಸ್ಥಗಿತಗೊಂಡಿದಂತಹ ಕೆಲಸ ಈಗ ಕೆಲವು ತಿಂಗಳುಗಳಲ್ಲಿ ಪೂರ್ಣಗೊಳ್ತು. ಹಾಗಾಗಿ ಈ ಒಂದು ಒಪ್ಪಂದದ ಹಿಂದೆ ವ್ಯಾಪಾರ ಇದೆ ಮತ್ತೆ ಟ್ರಂಪ್ ನೆರಳು ಕೂಡ ಇದೆ. ಭಾರತಕ್ಕೆ ಈ ಒಂದು ಒಪ್ಪಂದದ ದೊಡ್ಡ ಪ್ರಯೋಜನ ಏನು ಅಂತ ಅಂದ್ರೆ ರಫ್ತು ತಾಣ. ಯುರೋಪಿಯನ್ ಯೂನಿಯನ್ ಸಾಂಪ್ರದಾಯಿಕವಾಗಿ ಭಾರತದ ಮೇಲೆ ಹೆಚ್ಚಿನ ಸುಂಕಗಳನ್ನ ವಿಧಿಸ್ತಾ ಇರಲಿಲ್ಲ. ಸರಾಸರಿ ಸರಕುಗಳ ಮೇಲೆ 3.8% ಸುಂಕ ಇತ್ತು. ಜವಳಿ ಉಡುಪುಗಳಂತಹ ಕಾರ್ಮಿಕ ತೀವ್ರ ವಲಯಗಳಲ್ಲಿ ಸುಂಕಗಳು ಹೆಚ್ಚಾಗಿದ್ವು. 2023ರ ನಂತರ ಯುರೋಪಿಯನ್ ಯೂನಿಯನ್ ಸುಂಕಗಳು ಹೆಚ್ಚಾಗೋದಕ್ಕೆ ಪ್ರಾರಂಭ ಆದ್ವು. ಉಡುಪುಗಳು, ಔಷಧಗಳು ಮತ್ತೆ ಯಂತ್ರೋಪಕರಣಗಳಂತಹ ಕ್ಷೇತ್ರಗಳಲ್ಲಿ ಅದರಿಂದ ನಷ್ಟ ಆಯಿತು. ಈ ಹೊಸ ಒಪ್ಪಂದದೊಂದಿಗೆ ಭಾರತೀಯ ರಫ್ತುದಾರರು ಈಗ ಆ ರಿಯಾಯಿತಿಗಳನ್ನ ಮತ್ತೆ ಪಡೆಯೋದಿಕ್ ಸಾಧ್ಯ ಆಗತ್ತೆ. ಅಮೆರಿಕದಿಂದ ಉಂಟಾದಂತಹ ಉದ್ಯೋಗ ನಷ್ಟ ಮತ್ತೆ ಆರ್ಥಿಕ ನಷ್ಟಗಳಿಂದ ಚೇತರಿಸಿಕೊಳ್ಳೋದಿಕ್ಕೆ ಇದರಿಂದ ಅವಕಾಶ ಆಗಲಿದೆ. ನಮ್ಮ ಸೂಕ್ಷ್ಮ, ಸಣ್ಣ ಮತ್ತೆ ಮಧ್ಯಮ ಉದ್ಯಮ ವಲಯಗಳಲ್ಲಿ ಯುಇ ಸುಂಕವನ್ನ ಶೂನ್ಯಕ್ಕೆ ಇಳಿಸುತ್ತೆ. ಭಾರತ ಈ ಒಪ್ಪಂದದ ಮೂಲಕ ಯುರೋಪಿಯನ್ ಯೂನಿಯನ್ ನಲ್ಲಿ IT ಸೇವೆಗಳಿಗೆ ಪ್ರವೇಶವನ್ನ ಪಡಿಬಹುದು. ಈ ಮೂಲಕ ಭಾರತೀಯ IT ಕಂಪನಿಗಳು ಯುರೋಪಿಯನ್ ಗ್ರಾಹಕರ ಡೇಟಾ ನಿರ್ವಹಿಸೋದು ಸುಲಭ ಆಗುತ್ತೆ. ಯುರೋಪಿಯನ್ ಯೂನಿಯನ್ ಅನುಮೋದಿತ ಸಂಸ್ಥೆಯಿಂದ ಪದವಿ ಪಡೆದ್ರೆ ಉದ್ಯೋಗ ಪಡೆಯೋದಕ್ಕೆ ಹೆಚ್ಚಿನ ಅವಕಾಶ ಇರುತ್ತೆ. ಎಲ್ಲಾ ಸದಸ್ಯ ರಾಷ್ಟ್ರಗಳು ಅದನ್ನ ಪ್ರತ್ಯೇಕವಾಗಿ ಪರಿಶೀಲಿಸಬೇಕಾಗತ್ತೆ ಅನ್ನೋದು ಇದು ಬೇರೆ ವಿಷಯ. ಈ ಒಂದು ಒಪ್ಪಂದದಿಂದ ಯುರೋಪಿಯನ್ ಒಕ್ಕೂಟ ಏನ್ ಪಡೆಯಲಿದೆ?
ಭಾರತ ಯುರೋಪ್ನಿಂದ ಬರುವಂತಹ 96%ಗಿಂತ ಹೆಚ್ಚು ಸರಕುಗಳ ಮೇಲಿನ ಸುಂಕವನ್ನ ಕಡಿತಗೊಳಿಸಿದೆ. ವೈನ್, ಸ್ಪಿರಿಟ್, ತೈಲ, ಆಟೋ ವಲಯಗಳಲ್ಲಿ ಹೆಚ್ಚಿನ ಕಡಿತವನ್ನ ಕಾಣಬಹುದು. 150% ಸುಂಕ ಹೊಂದಿದಂತಹ ವೈನ್ ಮತ್ತೆ ಸ್ಪಿರಿಟ್ಗಳ ಮೇಲೆ ಈಗ 20% ರಿಂದ 40% ವರೆಗೆ ಸುಂಕ ಇಳಿಸುವ ಮಾತನಾಡಲಾಗ್ತಾ ಇದೆ. ಆಲ್ಕೋಹಾಲ್ ಅಲ್ಲದ ಪಾನೀಯಗಳು ಮತ್ತೆ ಸಂಸ್ಕರಿಸಿದ ಆಹಾರಗಳ ಮೇಲಿನ ಸುಂಕವನ್ನ 50% ಇಂದ ಶೂನ್ಯಕ್ಕೆ ಇಳಿಸಲಾಗುತ್ತೆ. ಈ ಒಪ್ಪಂದದ ಅಡಿಯಲ್ಲಿ ಯುರೋಪ್ನಿಂದ ಬರುವಂತಹ ವಾಹನಗಳ ಮೇಲಿನ ಆಮದು ಸುಂಕವನ್ನ ಭಾರತ 110% ರಿಂದ 40% ಇಳಿಸುತ್ತೆ. ಕೆಲವು ವರ್ಷಗಳಲ್ಲಿ ಇದು 10%ಗೆ ಇಳಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ರಿಯಾಯಿತಿಗಳು ಕೇವಲ ಹೈ ಎಂಡ್, ಟಾಪ್ ಎಂಡ್ ಐಷಾರಾಮಿ ಕಾರುಗಳ ಮೇಲೆ ಮಾತ್ರ ಅಲ್ಲ, ಬದಲಾಗಿ 20 ಲಕ್ಷ ರೂಪಾಯಿಗಳವರೆಗಿನ ಪ್ರೀಮಿಯಂ ವಿಭಾಗದ ವಾಹನಗಳ ಮೇಲೂ ಕೂಡ ಲಭ್ಯ ಇರುತ್ತೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ BMW, Mercedes, ಆಡಿ ಅಂತಹ ಕಾರ್ಗಳು ಮಾತ್ರ ಅಲ್ಲದೇನೆ ಪ್ರೀಮಿಯಂ ಕಾರು, SUV ವಿಭಾಗ ಅಂತ ಕರೆಯಲ್ಪಡುವಂತಹ ವೋಕ್ಸ್ ವ್ಯಾಗನ್, ಸ್ಕೋಡಾದಂತಹ ವಾಹನಗಳ ಬೆಲೆ ಕೂಡ ಭಾರಿ ಕಡಿತ ಕಾಣಲಿದೆ. ಈ ವಿನಾಯಿತಿ ಇವಿಗಳ ಮೇಲೆ ಇಲ್ಲ ಅನ್ನೋದು ನಿಜ. ದೇಶೀಯ ಇವಿ ತಯಾರಕರನ್ನ ರಕ್ಷಿಸೋದ್ರ ಬಗ್ಗೆ 5 ವರ್ಷಗಳ ಕಾಲ ಚರ್ಚೆ ನಡೀತಾ ಇದೆ. ಕಾರುಗಳ ಹೊರತಾಗಿ ಯುರೋಪಿಯನ್ ಯೂನಿಯನ್ ನಿಂದ ಬರುವಂತಹ ಯಂತ್ರೋಪಕರಣಗಳು ಕೂಡ ಶೂನ್ಯ ಸುಂಕ ಅಥವಾ ಅತ್ಯಲ್ಪ ಸುಂಕದಲ್ಲಿ ಬರಲಿವೆ. ಕೃಷಿ ಮತ್ತೆ ಡೈರಿಯನ್ನ ಈ ಒಂದು ಒಪ್ಪಂದದಿಂದ ಸಂಪೂರ್ಣವಾಗಿ ಹೊರಗಿಡಲಾಗಿದೆ ಅನ್ನೋದು ಸಮಾಧಾನಕರ ವಿಷಯ. ಹಾಗಾಗಿ ಭಾರತೀಯ ರೈತರು ಈ ಒಪ್ಪಂದದ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಈಗ ಮುಂದಿನ ಹಂತ ಏನು ಅಂತ ಅಂದ್ರೆ, ಇಡೀ ಯುರೋಪಿಯನ್ ಸಂಸತ್ತು ಇದನ್ನ ಚರ್ಚೆ ಮಾಡಿ ಅನುಮೋದಿಸಬೇಕು. ಕಾನೂನು ಪರಿಶೀಲನೆಗೆ ತಿಂಗಳುಗಳು ಬೇಕಾಗುತ್ತವೆ. ಹಾಗಾಗಿ ಈ ಒಪ್ಪಂದ 2027ರ ಮೊದಲು ಜಾರಿಗೆ ಬರೋದಿಲ್ಲ. ಮುಂಬರುವ ತಿಂಗಳುಗಳಲ್ಲಿ ಎಲ್ಲಾ ತೆರಿಗೆ ಮತ್ತೆ ಸೆಸ್ಗಳನ್ನ ತೆಗೆದು ಹಾಕೋದಿಕ್ ಸಾಧ್ಯ ಅನ್ನೋದಾದ್ರೆ ಬಹುಶಃ ನಾವು ಈ ವ್ಯಾಪಾರ ಒಪ್ಪಂದದ ಸಂಪೂರ್ಣ ಪ್ರಯೋಜನವನ್ನ ಪಡಿಬಹುದು. ಇಲ್ಲದೇ ಇದ್ರೆ ಇದು ಕೇವಲ ರಾಜಕೀಯ ಸಂದೇಶವಾಗಿ ಉಳಿಯುತ್ತೆ ಮತ್ತೆ ಯುಇ ಹೆಚ್ಚಿನ ಲಾಭವನ್ನ ಪಡಿಬಹುದು. ಆತುರದಿಂದ ಸಹಿ ಹಾಕಲಾದಂತಹ ಈ ಒಪ್ಪಂದ ವ್ಯಾಪಾರ, ಹೂಡಿಕೆ, ಅಭಿವೃದ್ಧಿಯ ಮೇಲೆ ತಕ್ಷಣದ ಗಮನ ಕೊಟ್ಟಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ಹಾಗೆ ಇದೊಂದು ಸಂದೇಶವನ್ನ ಕೂಡ ಮುಟ್ಟಿಸಬಹುದು. ಮಹಾಶಕ್ತಿ ರಾಜಕೀಯದಿಂದ ನಾವು ನಾಶ ಆಗೋದಿಲ್ಲ, ನಾವು ಒಬ್ಬಂಟಿಯಾಗಿಲ್ಲ, ನಮಗೆ ಮಿತ್ರ ರಾಷ್ಟ್ರಗಳಿವೆ ಅನ್ನುವಂಥ ಒಂದು ಸಂದೇಶ ಅದು. ಯುರೋಪಿಯನ್ ಒಕ್ಕೂಟ ದಕ್ಷಿಣ ಅಮೆರಿಕಾದ ದೇಶಗಳೊಂದಿಗೆ ವ್ಯವಹರಿಸುತ್ತೆ ಅಥವಾ ಇಂಡೋನೇಷ್ಯಾ ಮತ್ತೆ ಭಾರತದಂತಹ ದೇಶಗಳೊಂದಿಗೆ FTAಗೆ ಸಹಿ ಹಾಕುತ್ತೆ. ಮಹಾಶಕ್ತಿಗಳ ಬೆದರಿಕೆ ವಿರುದ್ಧ ಮಧ್ಯಮ ಶಕ್ತಿಗಳು ಒಂದಾಗೋದಿಕ್ಕೆ ಇದು ಒಂದು ಮಾರ್ಗ. ಪಾಲುದಾರಿಕೆಯನ್ನ ತೋರಿಸಬೇಕಾಗಿತ್ತು ಮತ್ತೆ ಸಂದೇಶವನ್ನ ಅಮೆರಿಕಕ್ಕೆ ನೀಡಬೇಕಾಗಿತ್ತು. ಭಾರತ ಮತ್ತೆ ಯುರೋಪಿಯನ್ ಒಕ್ಕೂಟದ ನಡುವಿನ ಪಾಲುದಾರಿಕೆ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ಸ್ಥಿರತೆಯನ್ನ ಬಲಪಡಿಸುತ್ತೆ. ಇವತ್ತು ವಿಶ್ವದ ಮಧ್ಯಮ ಶಕ್ತಿಗಳು ಒಟ್ಟಿಗೆ ಬರ್ತಾ ಇವೆ ಅನ್ನೋದು ಗಮನಾರ್ಹ ಬದಲಾವಣೆಯನ್ನ ತರಬಹುದು. US ಮತ್ತೆ ಚೀನಾವನ್ನ ಹೊರತುಪಡಿಸಿ ಈ ಎರಡು ಶಕ್ತಿಗಳನ್ನ ಅನುಮಾನದಿಂದ ನೋಡ್ತಾ ಇರುವಂತಹ ಮೂರನೇ ಧ್ರುವ ಹೊರಹೊಮ್ತಾ ಇದೆ. ಭಾರತ ಈಗ ತನ್ನ ಕಾರ್ಡ್ಗಳನ್ನ ಸರಿಯಾಗಿ ಆಡಿದ್ರೆ ನಾವು ಮೂರನೇ ಧ್ರುವದ ಪ್ರಮುಖ ಭಾಗ ಆಗಬಹುದು. ಯುರೋಪಿಯನ್ ಯೂನಿಯನ್ ಭಾರತದೊಂದಿಗೆ ವ್ಯಾಪಾರದಲ್ಲಿ ಮಾತ್ರ ಅಲ್ಲದೇನೆ ತಂತ್ರಜ್ಞಾನ, ಸ್ಟಾರ್ಟ್ಅಪ್ಗಳು, ರಕ್ಷಣೆ, ಸಂಶೋಧನೆ ಮತ್ತೆ ಮಹಿಳಾ ಸಬಲೀಕರಣ ಕ್ಷೇತ್ರಗಳಲ್ಲಿ ಕೂಡ ಕೆಲಸ ಮಾಡುವಂತ ಆಸಕ್ತಿಯನ್ನ ತೋರಿಸಿದೆ. ಇಲ್ಲಿನ ಒಂದು ಸತ್ಯ ಏನು ಅಂತ ಅಂದ್ರೆ, ಯುರೋಪಿಯನ್ ಯೂನಿಯನ್ಗೆ ಹೊಸ ಮಾರುಕಟ್ಟೆಗಳು ಬೇಕಾಗಿವೆ ಮತ್ತೆ ಅದು ಭಾರತಕ್ಕೆ ಬಹಳಷ್ಟು ಸರಕುಗಳನ್ನ ಮಾರಾಟ ಮಾಡುತ್ತೆ. ಪರಮಾಣು ರಿಯಾಕ್ಟರ್ಗಳು, ವಿಮಾನಗಳು, ವೈದ್ಯಕೀಯ ಉಪಕರಣಗಳು ಆ ಸರಕುಗಳಲ್ಲಿ ಸೇರಿವೆ.
ಈ ಒಪ್ಪಂದದಿಂದ ಭಾರತ ಸಂಪೂರ್ಣ ಪ್ರಯೋಜನ ಪಡೆಯೋದಕ್ಕೆ ಸಾಧ್ಯ ಆಗತ್ತಾ? ಹಾಗೆ ಈ ಹೊತ್ತಿನಲ್ಲಿ ನಾವು ಮಟನ್, ಮೊಘಲ್, ಮಂದಿರ, ಮಸೀದಿ ಅಂತ ಹೇಳ್ತಾನೆ ಕಳೆದು ಹೋದ್ರೆ ಯುರೋಪಿಯನ್ ಯೂನಿಯನ್ ಮತ್ತೆ ಹೊಸ ಯುಗದ ಈಸ್ಟ್ ಇಂಡಿಯಾ ಕಂಪನಿ ಅಂತೆ ಇಲ್ಲಿ ಆಟ ಆಡಬಹುದು. ಟ್ರಂಪ್ ಬೆದರಿಕೆಯಿಂದಾಗಿ ಇಂಗ್ಲೆಂಡ್, ಯುರೋಪ್ ಮತ್ತೆ ಕೆನಡಾ ಕೂಡ ಈಗ ಭಾರತದೊಂದಿಗೆ ವ್ಯವಹರಿಸೋದಕ್ಕೆ ಬರ್ತಾ ಇರುವಾಗ ಹೊಸ ಮೈತ್ರಿಗಳು ಈಗ ರೂಪುಗೊಳ್ತಾ ಇವೆ. ಆದ್ರೆ ನಾಳೆ ಗಾಳಿ ಬದಲಾದ್ರೆ ಪರಿಣಾಮ ಏನು? ನಾಳೆ ಅಮೆರಿಕ ಮತ್ತೆ ಹಳೆಯ ಮಿತ್ರ ರಾಷ್ಟ್ರಗಳತ್ತ ಸ್ನೇಹದ ಹಸ್ತವನ್ನ ಚಾಚಿದ್ರೆ ಈ ಒಪ್ಪಂದಗಳು ನಿಲ್ತವ ಅಥವಾ ಭಿನ್ನಾಭಿಪ್ರಾಯಗಳು ತಲೆದೂರ್ತವ? ಯುರೋಪ್ ತನ್ನ ಸ್ವಾರ್ಥಕ್ಕಾಗಿ ಈ ಒಂದು ಒಪ್ಪಂದವನ್ನ ಮಾಡ್ತಾ ಇದೆ ಅನ್ನೋದು ನಿಜಾನೇ. 20 ವರ್ಷಗಳಿಂದ ಬಾಕಿ ಉಳಿದಿದ್ದಂತಹ ಒಪ್ಪಂದ ಇವತ್ತು ಇಷ್ಟು ಬೇಗ ಪೂರ್ಣಗೊಂಡಿದೆ. ಮುಂದಿನ ವರ್ಷದ ವೇಳೆಗೆ ಜಾರಿಗೆ ಬಂದ್ರೆ ನಾವು ಈ ದೊಡ್ಡ ಮಾರುಕಟ್ಟೆಯನ್ನ ಪ್ರವೇಶ ಮಾಡೋದಕ್ಕೆ ಸಿದ್ಧರಿದ್ದೀವಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ವೀಕ್ಷಕರೇ, ಕುರಿತು ನೀವೇನ್ ಹೇಳ್ತೀನಿ, ನಿಮ್ಗೇನ್ ಅನ್ಸುತ್ತೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.